ಹಾಯ್ ಫ್ರೆಂಡ್ಸ್, ಟಾಟಾ ಬೈ ಬೈನಲ್ಲಿ 'ಟಾಟಾ' ಪದದ ಅರ್ಥ ಗೊತ್ತಾ? ಇದರ ಬಗ್ಗೆ 99ರಷ್ಟು ಜನರಿಗೆ ತಿಳಿದಿಲ್ಲ ಅಂತ ಅನ್ಕೋತೀನಿ. ಹಾಗಾದರೆ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ, ಪ್ರತಿಯೊಂದು ಸನ್ನೆಯೂ ಕೂಡ ಒಂದೊಂದು ವಿಷಯವನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿಯೊಂದು ಪದಕ್ಕೂ ಒಂದೊಂದು ಅರ್ಥ ಇದ್ದೇ ಇರುತ್ತದೆ. ಆದರೆ ಹಲವರು ಸದಾಕಾಲವೂ ಬಳಸುವ ಒಂದು ಪದಕ್ಕೆ ಅರ್ಥ ಬಹುತೇಕರಿಗೆ ತಿಳಿದಿಲ್ಲ. ಹಾಗಾದರೆ ಎಲ್ಲರೂ ಸಾಮಾನ್ಯವಾಗಿ ಹೇಳುವ 'ಟಾಟಾ' ಪದದ ಅರ್ಥವೇನೆಂದು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಮಾನ್ಯ ಜ್ಞಾನ ವಿಭಾಗವು ವಿಜ್ಞಾನಕ್ಕೆ ಸಂಬಂಧಿಸಿದ ಹಲವು ವಿಷಯಗಳ ಜೊತೆಗೆ ದೇಶ, ಪ್ರಪಂಚ ಮತ್ತು ಇತಿಹಾಸಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಯನ್ನು ಒಳಗೊಂಡಿದೆ. ಕೇಳಲು ತುಂಬ ಸುಲಭವಾಗಿ ಕಂಡುಬರುವ ಕೆಲವು ಪ್ರಶ್ನೆಗಳಿವೆ, ಆದರೆ ಅವುಗಳಿಗೆ ಉತ್ತರಗಳು ಬಹುತೇಕರಿಗೆ ತಿಳಿದಿರುವುದಿಲ್ಲ. ಯಾರಾದರೂ ಹೊರಗೆ ಹೋಗುವಾಗ, ಮಕ್ಕಳು ಶಾಲೆಗೆ ಹೋಗುವಾಗ, ಸಂಬಂಧಿಕರು ಹೋಗುವಾಗ ಟಾಟಾ ಹೇಳಲಾಗುತ್ತದೆ. ಹಾಗಾದರೆ ಏನಿದು ಟಾಟಾ, ಯಾಕೆ ಹೀಗೆ ಬಳಸಲಾಗುತ್ತದೆ ಎಂದು ಯೋಚಿಸಿದ್ದೀರಾ? ಅದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಟಾಟಾ ಎಂಬುದು ಇಂಗ್ಲಿಷ್ನಲ್ಲಿ ಬಳಸುವ ಪದ. ಬ್ರಿಟಿಷ್ ಇಂಗ್ಲಿಷ್ ಪ್ರಕಾರ ಟಾಟಾ ಪದವು ವಿದಾಯ ಎಂದು ಅನೇಕ ನಿಘಂಟುಗಳಲ್ಲಿ ಹೇಳಲಾಗುತ್ತದೆ. ಯಾರಾದರೂ ಯಾರಿಗಾದರೂ ವಿದಾಯ ಹೇಳುವಾಗ ಅಥವಾ ದೂರ ಹೋಗುವಾಗ ವಿದಾಯ ಹೇಳುವಾಗ ಟಾಟಾ ಬಳಸಲಾಗುತ್ತದೆ. ಆದರೆ ಟಾಟಾ ಎಂಬ ಪದ ಹೇಗೆ ಹುಟ್ಟಿತು ಎಂಬುದಕ್ಕೆ ಹಲವು ಕಥೆಗಳಿವೆ. ಈ ಪದವು 1823ರಿಂದ ಇಂಗ್ಲಿಷ್ ಭಾಷೆಯಲ್ಲಿ ಮೊದಲು ಕಂಡುಬರುತ್ತದೆ. ನ್ಯೂಯಾರ್ಕ್ ಟೈಮ್ಸ್ ಇದನ್ನು 1889ರಲ್ಲಿ ಫೇರ್ವೆಲ್ ಎಂಬ ಪದವಾಗಿ ಬಳಸಿತು. ಫೇರ್ವೆಲ್ ಅಂದರೆ ಬೀಳ್ಕೊಡುವುದು. ಯಾರನ್ನಾದರೂ ಬೀಳ್ಕೊಡುವಾಗ ಈ ಪದಕ್ಕೆ ಟಾಟಾ ಎಂಬ ಪದವನ್ನು ಬಳಸಿದ್ದಾರೆ. ಮತ್ತು ಟಾಟಾ ಪದವು 1940ರಲ್ಲಿ ಬಹಳ ಜನಪ್ರಿಯವಾಯಿತು. ಆ ಸಮಯದಲ್ಲಿ ಟಾಟಾ ಎಂಬ ಪದವನ್ನು ಈಗ ಟಾಟಾದ ಸಂಕ್ಷಿಪ್ತ ರೂಪವಾಗಿ ಬಳಸಲಾಗುತ್ತಿತ್ತು ಮತ್ತು ಈ ಪದವನ್ನು ಆ ಸಮಯದಲ್ಲಿ ಜನಪ್ರಿಯ ರೇಡಿಯೋ ಕಾರ್ಯಕ್ರಮವೊಂದರಲ್ಲಿ ಬಳಸಲಾಯಿತು.
ಇದಲ್ಲದೆ ಇನ್ನೂ ಕೆಲವರ ಪ್ರಕಾರ ಟಾಟಾ ಎನ್ನುವುದು ಪದವಲ್ಲ, ಶಬ್ದ. ಈ ಪದವು ಪ್ರಾದೇಶಿಕ ಭಾಷೆಯಿಂದ ಹುಟ್ಟಿಕೊಂಡಿದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಟಾಟಾ ಎಂಬ ಪದವು ಉರ್ದು ಭಾಷೆಯಿಂದ ಬಂದಿದೆ ಎಂದು ಕೆಲವರು ಹೇಳುತ್ತಾರೆ. ಇದರರ್ಥ ಮತ್ತೆ ಭೇಟಿಯಾಗುವುದು ಅಥವಾ ವಿದಾಯ ಎಂಬುದಾಗಿದೆ ಎಂದು ಕೂಡ ಹೇಳಲಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಇಷ್ಟು ದಿನ ಟಾಟಾ ಮಾಡ್ತಿದ್ವಿ, ಆದರೆ ಟಾಟಾ ಪದದ ಅರ್ಥ ಏನು, ಅದು ಹೇಗೆ ಬಂತು ಎಂಬ ಮಾಹಿತಿ ನಮಗೆ ತಿಳಿದೇ ಇರಲಿಲ್ಲ. ಈ ವಿಡಿಯೋದಿಂದ ನಿಮಗೆ ಮಾಹಿತಿ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.